ಶ್ರೀಮದ್ಭಾಗವತದ ದಶಮಸ್ಕಂಧದಲ್ಲಿ ಕೃಷ್ಣ ಪರಮಾತ್ಮನ ಜನ್ಮದ ಸಂದರ್ಭವನ್ನು ತಿಳಿತಾ ಇರುವಾಗ ಭಾಗವತಾಚಾರ್ಯರು ಕೃಷ್ಣ ಪರಮಾತ್ಮನನ್ನು ಹೇಳ್ತಾರೆ. ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಶಂಖಗದಾದ್ಯುದಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿಕೌಸ್ತುಭಂ ಪೀತಾಂಬರಂ ಸಾಂದ್ರಪಯೋದ ಸೌಭಗಂ ಎಂಬುದಾಗಿ ತಿಳಿಸ್ತಾರೆ. ಶ್ರೀಕೃಷ್ಣ ಪರಮಾತ್ಮನ ಅತ್ಯದ್ಭುತವಾಗಿರತಕ್ಕಂತಹ ಲೀಲೆಯನ್ನು ವರ್ಣನೆ ಮಾಡತಕ್ಕಂತಹ, ಆ ಪರಮಾತ್ಮನ ರೂಪವನ್ನೂ ಬಣ್ಣಿಸುವಂತಹ, ಗುಣಗಳನ್ನೂ ತಿಳಿಸುವಂತಹ ಶ್ಲೋಕ. ಶ್ಲೋಕದಲ್ಲಿ ಕೃಷ್ಣನಿಗೆ ಅದ್ಭುತ ಅಂತ ಕರೆದರೆ ನಾವುಗಳು ಈ ಶ್ಲೋಕಕ್ಕೆ ಅದ್ಭುತ ಅಂತ ಕರೆಯಬೇಕು. ಆ ರೀತಿಯಾಗಿ ಸ್ವತಃ ವಾಸಿಷ್ಠ ಕೃಷ್ಣ ಯಾದವ ಕೃಷ್ಣರ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮನನ್ನ ತಮ್ಮ ಅದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಅಂತ ಕರೆದರು. ಇಲ್ಲಿ ಕೃಷ್ಣ ಪರಮಾತ್ಮನನ್ನ ಬಾಲಕ ಅಂತ ಕರೆಯುವುದು ಬಹಳ ಕಷ್ಟ. ಬಾಲಕ ಹೇಗೆ? ಬಾಲಕನ ರೂಪದಲ್ಲಿ ಬಂದಿದ್ದಾನೆ ಅಂತ ಹೇಳಬಹುದು. ಪರಮಾತ್ಮನಿಗೆ ಎಲ್ಲ ತರಹದ ರೂಪಗಳೂ ಉಂಟು. ಆದರೆ ಈಗ ಬಂದದ್ದು ಚತುರ್ಭುಜನಾಗಿ ಶಂಖಚಕ್ರಾದಿ ಆಯುಧಗಳನ್ನು ಎಲ್ಲ ಆಭರಣಗಳನ್ನು ಧಾರಣ ಮಾಡಿಕೊಂಡು ಬಂದದ್ದು. ಆಮೇಲೆ ಮತ್ತೆ ಬಾಲರೂಪದಲ್ಲಿ ಪರಮಾತ್ಮ ತಾನು ಅಭಿವ್ಯಕ್ತನಾದ. ಆದರೆ ಮೊದಲು ಪರಮಾತ್ಮ ದೊಡ್ಡ ರೂಪದಲ್ಲೇನೆ ಬಂದದ್ದು. ಹೀಗಾಗಿ ಬಾಲಕ ಅಂತ ಹೇಗೆ ಆ ಸಂದರ್ಭದಲ್ಲಿ ವರ್ಣನೆ ಮಾಡಿದ್ದು ಎಂಬ ಪ್ರಶ್ನೆ ಬರ್ತದೆ. ಅದಕ್ಕೆ ವ್ಯಾಖ್ಯಾನಕಾರರು ಸತ್ಯಧರ್ಮತೀರ್ಥ ಶ್ರೀಪಾದಂಗಳವರು ತಿಳಿಸ್ತಾರೆ, ಬಾಲಕಂ ಅಂದರೆ ಪರಮಾತ್ಮ ಬಾಲಕ ಅಂತ ಅರ್ಥ ಅಲ್ಲ. ಚತುರ್ಮುಖ ಬ್ರಹ್ಮದೇವರೇ ಯಾವನಿಗೆ ಬಾಲ ಆಗಿ ಇದ್ದಾರೋ, ಬಾಲಃ ಕಹ ಯಸ್ಯ ಸಹ ಬಾಲಕಃ, ಕ ಅಂದರೆ ಬ್ರಹ್ಮದೇವರು. ಚತುರ್ಮುಖ ಬ್ರಹ್ಮದೇವರು ಯಾವನಿಗೆ ಬಾಲ ಆಗಿ ಇದ್ದಾರೋ, ಕೂಸಾಗಿದ್ದಾರೋ ಅವನು ಬಾಲಕ. ಇವನೇ ಬಾಲಕ ಅಲ್ಲ, ಕ ಇವನಿಗೆ ಬಾಲ ಅನ್ನೋದಕ್ಕಾಗಿ ಇವನು ಬಾಲಕನಾಗಿದ್ದಾನೆ ಅಂತ. ಅಂದ ಮೇಲೆ ಯಾವ ಪರಮಾತ್ಮನನ್ನ ಬ್ರಹ್ಮದೇವರು ತನ್ನ ತಂದೆಯಾಗಿ ಹೇಳ್ತಾರೆ. ಅಹಂ ಬ್ರಹ್ಮ ಚಾದ್ಯ ಈಶಃ ಪ್ರಜಾನಾಂ ತಸ್ಮಾಜ್ಜಾತಃ ತ್ವಂಚ ಮತ್ತಃ ಪ್ರಸೂತಃ ಎಂಬುದಾಗಿ ರುದ್ರದೇವರಿಗೆ ಹೇಳ್ತಾರೆ. ನಾನು ಆ ಪರಮಾತ್ಮನಿಂದ ಅವತಾರ ಮಾಡಿ ಹುಟ್ಟಿದ್ದು, ನನ್ನಿಂದ ನೀನು ಹುಟ್ಟಿದ್ದಿ ಎಂಬುದಾಗಿ ತಿಳಿಸ್ತಾರೆ. ಯಸ್ಯ ಪ್ರಸಾದಜೋ ಬ್ರಹ್ಮ ರುದ್ರಶ್ಚ ಕ್ರೋಧ ಸಂಭವ. ಆ ಪರಮಾತ್ಮನ ಪ್ರಸಾದ ಎಂಬ ಗುಣದಿಂದ ಅಭಿವ್ಯಕ್ತರಾದವರು ಬ್ರಹ್ಮದೇವರಾದರೆ ಪರಮಾತ್ಮನ ಕ್ರೋಧದಿಂದ ಹುಟ್ಟಿದಂಥವರು ರುದ್ರದೇವರು ಎಂಬುದಾಗಿ ಶಾಸ್ತ್ರದಲ್ಲಿ ನಾವು ತಿಳಿತೇವೆ. ಅಂತಹ ಪ್ರಸಾದದಿಂದ ಬ್ರಹ್ಮನನ್ನು ಹುಟ್ಟಿಸಿದಂತಹ ಮಹಾನುಭಾವ ಈ ಪರಮಾತ್ಮ ಬ್ರಹ್ಮದೇವರಿಗೂ ಜನಕನಾಗಿದ್ದಾನೆ ಅಂತಂದ ಮೇಲೆ ಅವನಿಗೆ ಹುಟ್ಟು ಇರಲಿಕ್ಕೆ ಸಾಧ್ಯವೇ? ಎಲ್ಲರನ್ನೂ ಹುಟ್ಟಿಸ್ತಾರೆ ಅಂತ ಪ್ರಸಿದ್ಧರಾದವರು ಬ್ರಹ್ಮದೇವರು, ಸೃಷ್ಟಿಕರ್ತೃಗಳು, ವಿಧಾತೃಗಳು ಅಂತ ಜಗತ್ತಿನಲ್ಲಿ ಪ್ರಸಿದ್ಧರಾದವರೇ ಬ್ರಹ್ಮದೇವರು. ವಿಧಾತೃವಿಗೂ ವಿಧಾತೃವಾಗಿ ಇವನಿದ್ದಾನೆ ಎಂದ ಮೇಲೆ ಇವನು ಹುಟ್ಟಿಲ್ಲ ಅಂತಾಯಿತು. ಎಲ್ಲರನ್ನೂ ಹುಟ್ಟಿಸುವ ಬ್ರಹ್ಮನನ್ನೇ ಹುಟ್ಟಿಸಿದ್ದಾನೆ ಎಂದ ಮೇಲೆ ಇವನಿಗೆ ಹುಟ್ಟಿಸಿದವರು ಇನ್ಯಾರಿಲ್ಲ. ಅಂತಹ ಜನ್ಮರಹಿತನಾಗಿರತಕ್ಕಂತಹ ಪರಮಾತ್ಮ ಕೇವಲ ಮತ್ತೆ ಪ್ರಾದುರ್ಭಾವವನ್ನು ಮಾತ್ರ ಮಾಡ್ತಾ ಇದ್ದಾನೆಯೇ ಹೊರತು ನಿಜವಾದ ಅರ್ಥದಲ್ಲಿ ಇಲ್ಲಿ ಹುಟ್ಟಿಲ್ಲ ಅಂತ ತಿಳಿಸಬೇಕಾಗಿದೆ. ಅದು ಕೃಷ್ಣ ಪರಮಾತ್ಮನ ಜನ್ಮದ ಸಂದರ್ಭ. ಹೀಗಾಗಿ ಎಲ್ಲರಂತೆ ಪರಮಾತ್ಮ ಹುಟ್ಟಿದ್ದಾನೆ ಎಂಬ ಭ್ರಾಂತಿ ನಮಗೆ ಬರದಿರಲಿ ಅನ್ನೋದಕ್ಕೆ ಪರಮಾತ್ಮ ಇದು ಕೇವಲ ಪ್ರಾದುರ್ಭಾವ ಮಾಡಿದ್ದು ಅಂತ ತೋರಿಸುವುದಕ್ಕೋಸ್ಕರ ಬ್ರಹ್ಮದೇವರಿಗೆ ಜನಕನಾಗಿದ್ದಾನೆ ಎಂಬ ಮಾತನ್ನ ಆ ಸಂದರ್ಭದಲ್ಲಿ ಬಹಳ ಔಚಿತ್ಯಪೂರ್ಣವಾಗಿ ನಾವು ತಿಳಿಯಬೇಕು ಎಂಬ ಅಭಿಪ್ರಾಯವನ್ನ ನಮಗೆ ತಿಳಿಸ್ತಾರೆ. ಆದ್ದರಿಂದ ಆ ಪರಮಾತ್ಮನನ್ನ ಬಾಲಕಂ ಅಂತ ಹೇಳುವುದರ ಉದ್ದೇಶ ಜನ್ಮರಹಿತ ಅನ್ನೋದನ್ನು ತಿಳಿಸುವುದರ ಉದ್ದೇಶ. ಅಂದರೆ ಶಬ್ದದಿಂದ ನಮಗೆ ಏನು ಅರ್ಥ ಬರುತ್ತೋ ಅದಕ್ಕೆ ಪೂರ್ಣ ವಿಪರೀತ ಅರ್ಥ. ಬಾಲಕ ಅಂದರೆ ಎಲ್ಲರಂತೆ ಅವನು ಹುಟ್ಟಿದ ಎಂಬ ಅರ್ಥ ಬರ್ತದೆ. ಎಲ್ಲರಂತೆ ಹುಟ್ಟಿದವನಲ್ಲ, ಎಲ್ಲರನ್ನೂ ಹುಟ್ಟಿಸುವವನನ್ನು ಹುಟ್ಟಿಸಿದವ ಅಂತನ್ನುವ ಅರ್ಥವನ್ನ ನಮಗೆ ತಿಳಿಸಿಕೊಡ್ತಾರೆ. ಇದು ಒಂದು. ಎರಡನೆಯದಾಗಿ ಉದ್ಬಬರಹಾತ್ಮನಃ ಕೇಶೌ ಸಿತಕೃಷ್ಣೌ ಮಹಾಮುನೆ ಎಂಬ ವಿಷ್ಣು ಪುರಾಣದ ಪಂಚಮಾಂಶದಲ್ಲಿ ಹೇಳಿರತಕ್ಕಂತಹ ಮಾತನ್ನ ನಾವು ತಿಳಿತೇವೆ. ಅದನ್ನು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸಿಕೊಡ್ತಾರೆ. ಯಥೈವ ಕೃಷ್ಣಕೇಶಸ್ಯ ಕೃಷ್ಣಸ್ಯ ಬ್ರಹ್ಮತಾಖಿಲ ಎಂಬುದಾಗಿ ಹೇಳಿದ್ದಾರೆ. ಆ ಮಾತನ್ನು ಇಲ್ಲಿ ನಮಗೆ ನೆನಪಿಸಿಕೊಡ್ತಾರೆ. ಹಿಂದಿ ಭಾಷೆಯಲ್ಲಿ ಬಾಲ ಅನ್ನುವ ಶಬ್ದಕ್ಕೆ ಹೇಗೆ ಕೂದಲು ಅಂತ ಅರ್ಥ ಇದೆ, ಬಾಲ ಅಂತ ಕರೀತಾರೆ. ಆ ರೀತಿಯಾಗಿ ಮತ್ತೆ ಸಂಸ್ಕೃತದಲ್ಲಿಯೂ ಬಾಲ ಶಬ್ದಕ್ಕೆ ಕೂದಲು ಅಂತ ಅರ್ಥ ಇದೆ. ಬಾಲ, ವಾಲ, ನಾವು ಕನ್ನಡದಲ್ಲಿ ಬಾಲ ಅಂತ ಕರಿತೇವೆ. ಸಾಮಾನ್ಯವಾಗಿ ಬಾಲಕ್ಕೆ ಕೂದಲಿರ್ತದೆ. ಆಕಳಿನ ಬಾಲ ಇರಬಹುದು, ಆನೆಯ ಬಾಲ ಇರಬಹುದು, ಅಥವಾ ಮಂಗದ ಬಾಲ ಇರಬಹುದು, ಕೂದಲೇ ಇರ್ತದೆ. ಹೀಗಾಗಿ ಬಾಲ ಪ್ರಚುರವಾದದ್ದರಿಂದ ಅದಕ್ಕೆ ಬಾಲ ಅಂತ ಕರಿತೇವೆ ಕನ್ನಡದಲ್ಲಿ. ಹಿಂದಿ ಒಳಗೆ ಕೂದಲಕ್ಕೆ ಬಾಲ ಅಂತ ಕರೀತಾರೆ. ಎಲ್ಲರೂ ತಮ್ಮ ತಮ್ಮ ಬಾಲನ್ನು ಕೊಡ್ತಾರೆ ಅಂತ ಅನ್ನೋದಕ್ಕಾಗಿ ಬಾಲಾಜಿ ಅಂತ ಕರೀತಾರೆ ಅವನಿಗೆ. ಅವನು ಕೃಷ್ಣನೇ. ಇದೀಗ ಕೇಳಿದ್ರಲ್ಲ, ವೆಂಕಟೇಶ ಬೇರೆ ಅಲ್ಲ, ವಿಠ್ಠಲ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಮೂರೂ ಕೃಷ್ಣನ ರೂಪಗಳೇ. ಹೀಗಾಗಿ ಆ ಕೃಷ್ಣ ಪರಮಾತ್ಮನ ರೂಪ ಆಗಿದ್ದಾನೆ ಅಂತ ಅನ್ನೋದಕ್ಕಾಗೇನೆ ವೆಂಕಟೇಶನಿಗೂ ಬಾಲಾಜಿ ಅಂತ ಕರೆದಿರಬಹುದು. ಆ ವಿಷಯ ಇರಲಿ, ಆದರೆ ತಿಳಿಯಬೇಕಾದದ್ದು ಬಾಲ ಅಂದ್ರೆ ಕೇಶ, ಬಾಲ ಏವ ಬಾಲಕಃ. ಕೃಷ್ಣ ಪರಮಾತ್ಮ ಪರಮಾತ್ಮನ ಒಂದು ಅಂಶ, ಅತ್ಯಂತ ಅಭಿನ್ನ. ಮೂಲ ರೂಪದ ಪರಮಾತ್ಮನಿಗಿರುವ ಶಕ್ತಿ ಸಾಮರ್ಥ್ಯ ಗುಣಗಳೆಲ್ಲ ಕೃಷ್ಣ ಪರಮಾತ್ಮನಿಗುಂಟು. ಆದರೆ ಒಂದು ಅಂಶ ಮಾತ್ರ. ಯಾವ ಅಂಶ? ಆ ಕೃಷ್ಣ ಪರಮಾತ್ಮನ ಕೈಯೋ ಕಾಲೋ ಬಟ್ಟೋ ಉಗುರೋ ಏನದು? ಯಾವುದೂ ಅಲ್ಲ, ಕೇಶ, ಒಂದು ಕೇಶ. ಅದು ಎಲ್ಲ ಕೂದಲುಗಳಲ್ಲ, ಒಂದು ಕೇಶ, ಕೃಷ್ಣ ಕೇಶ. ಕಪ್ಪಾದ ಪರಮಾತ್ಮನ ಒಂದೇ ಒಂದು ಕೂದಲು, ಅದು ಶ್ರೀಕೃಷ್ಣ ಪರಮಾತ್ಮನ ಅವತಾರ. ಹಾಗಾದರೆ ಕೃಷ್ಣ ಕೇಶವೇ ಇಲ್ಲಿ ಅವತಾರ ಮಾಡ್ತಾ ಇದೆ. ಶ್ರೀಮದಾಚಾರ್ಯರು ತಿಳಿಸಬೇಕಾದದ್ದು ಪರಮಾತ್ಮನ ಒಂದೊಂದು ಅವಯವಗಳು ಗುಣಪರಿಪೂರ್ಣವಾಗಿವೆ, ದೋಷ ದೂರವಾಗಿವೆ ಅಂತನ್ನೋದಕ್ಕೆ, ವ್ಯಾಪ್ತವಾಗಿವೆ ಅಂತನ್ನೋದಕ್ಕೆ ನಿಮಗೇನು ಬೇಕು ದೃಷ್ಟಾಂತ? ಕೃಷ್ಣನೇ ಸಾಕಲ್ಲ ಅಂತಾರೆ. ಕೃಷ್ಣ ಪರಮಾತ್ಮ ವಿಶ್ವರೂಪವನ್ನು ತೋರಿಸಿ ತನ್ನ ವ್ಯಾಪ್ತವಾಗಿರತಕ್ಕಂತಹ ರೂಪವನ್ನು ಅರ್ಜುನನಿಗೆ ತೋರಿಸಿದ. ಆ ವ್ಯಾಪ್ತವಾಗಿ ಬೆಳೆದು ನಿಂತು ತೋರಿಸಿದ ರೂಪ ಉಂಟಲ್ಲ ವಿಶ್ವರೂಪ, ಅದು ಯಾವುದು? ಅದು ಕೇವಲ ಒಂದು ಕೇಶ, ಅದು ಕೃಷ್ಣ ಕೇಶ. ಹಾಗಾದರೆ ಪರಮಾತ್ಮನ ಒಂದು ಅಂಶವೇ ಇದು ವ್ಯಾಪ್ತವಾಗಿದೆ ಅಂತನ್ನೋದಕ್ಕೆ ನಮಗಿದು ಸಾಕ್ಷಿ ಅಲ್ಲವೇ? ಸ್ವಯಂ ಕೃಷ್ಣ ಪರಮಾತ್ಮನೇ ಪರಿಪೂರ್ಣನಾದ ಗುಣಪರಿಪೂರ್ಣನಾದ ಪರಬ್ರಹ್ಮ. ಸರ್ವತಃ ಪಾಣಿಪಾದಂ ತತ್ ಸರ್ವತೋಕ್ಷಿ ಶಿರೋಮುಖಂ ಪರಂ ಬ್ರಹ್ಮ ಪರಂಧಾಮ ಪವಿತ್ರಂ ಪರಮಂ ಭವಾನ್ ಮಮಭೂತ ಮಹೇಶ್ವರಂ. ಸರ್ವೋತ್ತಮವಾದಂತಹ ಸರ್ವಗುಣ ಪರಿಪೂರ್ಣವಾದಂತಹ ದೋಷದೂರವಾದ ರೂಪ ಅದು ಈ ಕೃಷ್ಣಕೇಶ ಒಂದೇ. ಅಂದ ಮೇಲೆ ಪರಮಾತ್ಮನ ಎಲ್ಲ ಅವಯವಗಳು ಪರಿಪೂರ್ಣ ಅಂತ ನಮಗೆ ಗೊತ್ತಾಗತ್ತೆ. ಆ ಮಾತನ್ನು ವೇದವ್ಯಾಸದೇವರು ನಮಗೆ ಸೂಚನೆ ಮಾಡಬೇಕಾಗಿದೆ. ಈ ಶಂಖಚಕ್ರಾದಿ ಆಯುಧಗಳಿಂದ ವಿಶಿಷ್ಟವಾದ ಗುಣಪರಿಪೂರ್ಣವಾದ ವಸ್ತು ಪ್ರಾದುರ್ಭೂತವಾದದ್ದು ಈ ಕಂಸಾದಿಗಳ ಸಂಹಾರ ಮಾಡೋದಕ್ಕಾಗಿ, ಭೂಭಾರ ಹರಣ ಮಾಡೋದಕ್ಕಾಗಿ ಪರಮಾತ್ಮನಿಗೆ ತಾನೇ ಇಳಿದು ಬಂದು ಬರಬೇಕಾಯಿತು ಅಂತ ತಿಳಿಯಬೇಡಿ. ಆ ಪರಮಾತ್ಮನ ಒಂದೊಂದು ಅಂಶವೂ ಪರಿಪೂರ್ಣ. ಕೇವಲ ಭಗವಂತನ ಕೃಷ್ಣ ಕೇಶ ಎಲ್ಲ ಕೆಲಸವನ್ನು ಮಾಡಿದೆ.
ಅನ್ನೋದನ್ನು ನಮಗೆ ಅವತಾರದ ಸಂದರ್ಭದಲ್ಲಿ ನೆನಪಿಸಿಕೊಡಬೇಕಾಗಿದೆ. ಅದಕ್ಕೆ ಹೇಳಿದರು ಬಾಲಕಂ. ಬಾಲಕ ಅಂದ್ರೆ ಕೂಸಲ್ಲ, ಬಾಲ ಅಂದ್ರೆ ಕೇಶ, ಬಾಲ ಏವ ಬಾಲಕಃ. ಪರಮಾತ್ಮನ ಒಂದು ಕೃಷ್ಣ ಕೇಶ ಇಲ್ಲಿ ಅವತಾರ ಮಾಡಿದೆ, ಆ ಅವತಾರವೇ ಇಷ್ಟು ಪರಿಪೂರ್ಣವಾಗಿದೆ ಎಂಬ ಅಭಿಪ್ರಾಯವನ್ನ ಸೂಚನೆ ಮಾಡುವುದಕ್ಕೋಸ್ಕರವಾಗಿ ಹಾಗೆ ಹೇಳಿದ್ದಾರೆ ಎಂಬುದಾಗಿಯೂ ನಮಗೆ ತಿಳಿಸಿಕೊಡ್ತಾರೆ. ಆದ್ದರಿಂದ ಆ ತರಹದ ಒಂದು ಅಭಿಪ್ರಾಯವನ್ನು ನಾವು ತಿಳಿಯಬೇಕು. ಎರಡನೇದಾಗಿ ಕ ಅನ್ನುವ ಶಬ್ದಕ್ಕೆ ಶಬ್ದ ಅಂತ ಅರ್ಥ ಇದೆ. ಕೈ ಶಬ್ದ ಅಂತ ಧಾತು. ಆದ್ದರಿಂದ ಕ ಅನ್ನುವ ಶಬ್ದಕ್ಕೆ ಶಬ್ದ ಅಂತ ಅರ್ಥ. ಶಬ್ದದ ರಾಶಿ ವೇದಗಳು. ಆ ವೇದಗಳು ಪರಮಾತ್ಮನ ಕೂಸೇ ಅದು. ಪರಮಾತ್ಮ ಅದನ್ನು ಹುಟ್ಟಿಸಿಲ್ಲ, ಆದರೆ ಪರಮಾತ್ಮ ಅದರ ಅಭಿವ್ಯಕ್ತಿಯನ್ನು ಮಾಡಿದ್ದಾನೆ ಅನ್ನೋದಕ್ಕಾಗಿ ಬ್ರಹ್ಮದೇವರಿಗೆ ಜನಕನಾದದ್ದರಿಂದಲೂ ಪರಮಾತ್ಮ ಬಾಲಕ. ತೇನೇ ಬ್ರಹ್ಮ ಹೃದಯ ಆದಿಕವಯೇ, ಬ್ರಹ್ಮದೇವರಿಗೆ ವೇದಗಳ ಉಪದೇಶವನ್ನ ಮಾಡಿದ್ದಾನೆ, ಆದ್ದರಿಂದಲೂ ಬಾಲಃ ಕಹ ಕಹ ವೇದ ಯಸ್ಯ ಬಾಲಃ ಏನ ಅಭಿವ್ಯಜ್ಯಮಾನಃ ಸಹ ಬಾಲಕಃ. ವೇದಗಳ ಅಭಿವ್ಯಕ್ತಿಯನ್ನ ಮಾಡಿದಂಥವನು ಪರಮಾತ್ಮ ಅನ್ನುವುದಕ್ಕಾಗಿ ಪರಮಾತ್ಮನಿಗೆ ಬಾಲಕ ಅಂತಾರೆ. ಅಥವಾ ಬಾಲೇ ಚತುರ್ಮುಖ ಬ್ರಹ್ಮಣಿ ಕಹ ವೇದ ಯಸ್ಮಾತ್ ಸಹ ತೇನೇ ಬ್ರಹ್ಮ ಹೃದಯ ಆದಿಕವಯೇ. ಬಾಲೆ ತನ್ನ ಕೂಸಾಗಿರತಕ್ಕಂತಹ ಚತುರ್ಮುಖ ಬ್ರಹ್ಮದೇವರಲ್ಲಿ ಕಹ ಅಂದ್ರೆ ವೇದ ಯಸ್ಮಾತ್ ಸಹ ಯಸ್ಮಾದ್ ಉಪದಿಷ್ಟ ಸಹ ಬಾಲಕಃ. ಚತುರ್ಮುಖ ಬ್ರಹ್ಮದೇವರಿಗೆ ವೇದಗಳ ಉಪದೇಶವನ್ನು ಮಾಡಿರತಕ್ಕಂಥವನು ಪರಮಾತ್ಮ ಎಂಬ ಅಭಿಪ್ರಾಯದಲ್ಲಿಯೂ ಕೂಡ ಆ ಪರಮಾತ್ಮನಿಗೆ ಬಾಲಕ ಎಂಬುದಾಗಿ ಕರೆದಿದ್ದಾರೆ. ಇದಲ್ಲದೆ ನಾವು ವ್ಯವಹಾರದಲ್ಲಿ ಮಾತನಾಡುವಾಗ ಒಂದು ರೀತಿ ಮಾತಾಡ್ತೇವೆ. ಬಹಳ ಜನ ಬಂದಿರ್ತಾರೆ. ಬಹಳ ಜನ ಬಂದಾಗ ಬೇರೆ ಬೇರೆ ಅವರಿಗೆ ದಕ್ಷಿಣೆ ಕೊಡಬೇಕಾಗ್ತದೆ. ಎಷ್ಟು ಕೊಡಬೇಕು? ತಲೆಗೆ 10 ರೂಪಾಯಿ ಕೊಡಿ ಅಂದರೆ ತಲೆಗೆ 10 ರೂಪಾಯಿ ಕೊಡೋದು ಅಂದ್ರೆ ಅರ್ಥ ಏನು? ಅದು ರೂಢ ಲಕ್ಷಣ. ತಲೆಗೆ 10 ರೂಪಾಯಿ ಕೊಡಿ ಅಂದರೆ ಒಬ್ಬ ವ್ಯಕ್ತಿಗೆ 10 ರೂಪಾಯಿ ಕೊಡೋದು ಅಂತ ಅರ್ಥ. ತಲೆಗೆ ಅಂದರೆ ತಲೆ ಮೇಲೆ ಒಯ್ದಿಡೋದಲ್ಲ. ಅಡಿಗೆಯವರು ಕಾಂಟ್ರಾಕ್ಟರ್ಸ್ ಹೇಳ್ತಾರೆ ಎಲೆಗೆ ಅಂತ. ಅದು ಎಲೆಗಲ್ಲ, ಎಲೆ ಮೇಲೆ ಇರುವ ಬಡಿಸಿದ ಎಲ್ಲ ಪದಾರ್ಥಗಳನ್ನು ಸೇರಿ ಹೇಳೋದು. ಆ ರೀತಿ ತಲೆಗೆ ಅಂತಂತಾರೆ. ಒಂದು ತಲೆಗೆ ಅಂತನ್ನುವ ಅರ್ಥ ಒಬ್ಬ ವ್ಯಕ್ತಿಯನ್ನು ಹೇಳುವುದಕ್ಕಾಗಿ ತಲೆ ಅಂತ ಕರೆಯುವ ಪದ್ಧತಿ. ಹಾಗೆ ಇಲ್ಲಿ ಕ ಅಂತನ್ನುವ ಶಬ್ದಕ್ಕೆ ತಲೆ ಅಂತ ಅರ್ಥ. ತಲೆ ಅಂದ್ರೆ ತಲೆಗಳು, ಎಲ್ಲಾ ತಲೆಗಳು ಅಂದ್ರೆ ಎಲ್ಲಾ ಜೀವರಾಶಿಗಳು ಅಂತ ಅರ್ಥ.
ಬಾಲಾಹ ಕಾಹ ಯಸ್ಯ ಸಹ, ಸಮಸ್ತ ತಲೆಗಳು ಕೂಡ ಯಾರ ಕೂಸುಗಳೋ, ಅರ್ಥಾತ್ ಜಗತ್ತಿನ ಎಲ್ಲ ಜೀವರಾಶಿಗಳು ಕೂಡ ಯಾರ ಮಕ್ಕಳೋ, ಸರ್ವ ಜನಕನು ಯಾರೋ ಅವನು ಹುಟ್ಲಿಕ್ಕೆ ಸಾಧ್ಯವಿದೆಯೇ? ಅಲ್ಲ, ಅವನ ಕೇವಲ ಪ್ರಾದುರ್ಭೂತನಾಗಿದ್ದಾನೆ ಹೊರತು ಅವನು ಹುಟ್ಟಿಲ್ಲ. ಯಾವ ವಸುದೇವ ದೇವಕಿಯರು ಹುಟ್ಟಿಸಬೇಕಾಗಿದೆ ಕೃಷ್ಣನನ್ನ, ಅವರು ಇವನ ಕೂಸೆ. ಯಾಕೆ ಅವು ಎರಡು ತಲೆಗಳೇ ಅಲ್ಲ ಅವು. ಆ ವಸುದೇವ ದೇವಕಿ ಎಂಬ ಎರಡು ತಲೆಗಳು ಕೂಡ ಯಾರ ಬಾಲರೋ ಅವರೇನು ಈ ಕೃಷ್ಣನನ್ನು ಹುಟ್ಟಿಸ್ತಾರೆ? ಅಲ್ಲ, ಇದು ಕೇವಲ ಪ್ರಾದುರ್ಭಾವ ಅನ್ನುವುದನ್ನು ಮತ್ತೂ ದೃಢಪಡಿಸುವುದಕ್ಕೆ ಬಾಲಕಂ, ಎಲ್ಲ ಕಗಳು ಯಾರ ಬಾಲರೋ ಅಂಥವನು ಬಾಲಕ ಎಂಬುದಾಗಿ ತಮದ್ಭುತಂ ಬಾಲಕಂ. ಅದಕ್ಕಾಗಿ ಅದ್ಭುತ ಬಾಲಕ ಇವನು. ನೀವೆಲ್ಲ ತಿಳಿಯುವಂತೆ ಬಾಲಕ ಅಲ್ಲ, ಇವನು ಅತ್ಯದ್ಭುತನಾಗಿರತಕ್ಕಂತಹ ಬಾಲಕ ಎಂಬ ಅಭಿಪ್ರಾಯದಿಂದ ಬಾಲಕ ಎಂಬುದಾಗಿ ಕೃಷ್ಣ ಪರಮಾತ್ಮನನ್ನು ಕರೆದಿದ್ದಾರೆ ಎಂಬುದಾಗಿ ನಾವು ತಿಳಿಯಬೇಕು. ಪರಮಾತ್ಮ ಹಾಗಾದರೆ ತಾನು ಅಭಿವ್ಯಕ್ತನಾಗಬೇಕಾದ್ರೆ ಹೇಗೆ ಅಭಿವ್ಯಕ್ತನಾಗ್ತಾನೆ ಅದನ್ನು ತಿಳಿಯಬೇಕಲ್ಲ ನಾವು. ವಸುದೇವ ದೇವಕಿಯರಂತೂ ಅವ್ವ ಅಪ್ಪ ಅಲ್ಲ, ಯಾರು ಹಾಗಾದರೆ? ಪರಮಾತ್ಮ ಬರಬೇಕಾದ್ರೆ ಎಲ್ಲಿಂದ ಬರ್ತಾನೆ ಅಂತನ್ನುವ ಪ್ರಶ್ನೆ. ಪರಮಾತ್ಮ ತನ್ನಿಂದ ತಾನು ಅಭಿವ್ಯಕ್ತನಾಗ್ತಾನೆ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಏನದು? ಏತನ್ನ ಅನಾವತಾರಾಣಾಂ ನಿಧಾನಂ ಬೀಜಮವ್ಯಯಂ. ಆ ಶ್ವೇತದ್ವೀಪದಲ್ಲಿರತಕ್ಕಂತಹ ನಾರಾಯಣ ರೂಪಿಯಾದ ಪರಮಾತ್ಮ ಉಂಟಲ್ಲ, ಆ ಪರಮಾತ್ಮನೇ ತನ್ನ ಎಲ್ಲ ವಿಧವಾಗಿರತಕ್ಕಂತಹ ಅವತಾರಗಳಿಗೆ ಬೀಜ, ಬೀಜ ಅಂದರೆ ಅಭಿವ್ಯಂಜಕನಾಗಿದ್ದಾನೆ. ಆ ಪರಮಾತ್ಮನ ಶ್ವೇತದ್ವೀಪದಲ್ಲಿ ಮಲಗಿದ ನಾರಾಯಣ ರೂಪ ಏನುಂಟೋ ಆ ನಾರಾಯಣ ರೂಪದಿಂದಲೇ ಎಲ್ಲ ಅವತಾರಗಳು ಹೊರಗೆ ಬರ್ತದೆ, ಅಭಿವ್ಯಕ್ತವಾಗತ್ತೆ. ಅವತಾರ ಕೆಲಸ ಆದ ಮೇಲೆ ಮತ್ತೆ ಸಂಶ್ಲೇಷ ವಿಶೇಷವನ್ನು ಹೊಂದುತ್ತೆ. ಹುಟ್ಟಿಲ್ಲ ಸಾವಿಲ್ಲ, ವಿಶ್ಲೇಷ ಸಂಶ್ಲೇಷ. ಆ ಮೂಲ ರೂಪದಿಂದ ಒಂದು ಅಂಶ ದೂರ ಬಂದು ಕಾರ್ಯ ಮಾಡುತ್ತದೆ, ಜನರ ದೃಷ್ಟಿಯಲ್ಲಿ ತೋರುವಂತೆ ಮತ್ತೆ ಮೂಲ ರೂಪದ ಹತ್ತಿರ ಹೋಗಿ ಸೇರ್ತದೆ ಅಷ್ಟೇ. ಇವುಗಳೇ ಪರಮಾತ್ಮನ ಪ್ರಾದುರ್ಭಾವ ಹಾಗೂ ತಿರೋಭಾವಗಳು. ಆದ್ದರಿಂದ ಆ ರೀತಿಯಲ್ಲಿ ಪರಮಾತ್ಮ ತನ್ನಿಂದ ತಾನು ಅಭಿವ್ಯಕ್ತನಾಗ್ತಾನೆ, ಇನ್ಯಾರಿಂದ ಅಲ್ಲ. ಹಾಗಾದರೆ ಪರಮಾತ್ಮ ಯಾರ ಕೂಸು? ತನ್ನ ಕೂಸು ತಾನೇ. ಕ ಅನ್ನುವ ಶಬ್ದಕ್ಕೆ ಕಂ ಬ್ರಹ್ಮ ಖಂ ಬ್ರಹ್ಮ, ಸುಖರೂಪಿಯಾದ ಗುಣಪರಿಪೂರ್ಣನಾಗಿರತಕ್ಕಂತಹ ಪರಮಾತ್ಮ, ವೇದ ಪ್ರತಿಪಾದ್ಯನಾದ ಭಗವಂತ, ಅವನಿಗೆ ಕ ಅಂತ ಹೆಸರು. ವೇದ ಪ್ರತಿಪಾದ್ಯನಾಗಿರತಕ್ಕಂತಹ ಕ ಅಂದ್ರೆ ಶಬ್ದ, ಸರ್ವವೇದಗಳಿಂದ ಪ್ರತಿಪಾದ್ಯನಾಗಿದ್ದಾನೆ. ಕ ಅಂದ್ರೆ ಸುಖ, ಸುಖ ಪರಿಪೂರ್ಣನಾಗಿದ್ದಾನೆ. ಆದ್ದರಿಂದ ಪರಮಾತ್ಮನಿಗೆ ಕ.